ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ ಜ್ಞಾನ ಸಂಗಮದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ. ಇವತ್ತು ಗರುಡ ಪುರಾಣದ ಪ್ರಕಾರ ಶರೀರವನ್ನು ಯಾಕೆ ಒಂಟಿಯಾಗಿ ಬಿಡಬಾರದು ಅಥವಾ ಶವವನ್ನು ಯಾಕೆ ಒಂಟಿಯಾಗಿ ಬಿಡಬಾರದು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಸಾಮಾನ್ಯವಾಗಿ ಮೃತ್ಯು ಲೋಕದಲ್ಲಿ ಜನಿಸಿರುವಂಥ ನಾವುಗಳು, ನಮಗೆ ಜನನ ಇದೇ ಹೊರತು ಸಾವು ಕೂಡ ಖಂಡಿತವಾಗ್ಲೂ ಇದೆ. ಸಾವಿಲ್ಲ ಅಂದ್ಕೊಳ್ಳೋ ಹಾಗಿಲ್ಲ. ಹುಟ್ಟು ಹೇಗೆ ನಿಶ್ಚಿತವೋ ಸಾವು ಕೂಡ ಖಚಿತ. ಅದನ್ನು ಕೆಲವರು ಒಪ್ಕೊಳ್ಳೋದಿಲ್ಲ ಅಷ್ಟೆ. ಹಾಗಾಗಿನೇ ಯಾವುದೇ ವ್ಯಕ್ತಿಯು ಅಥವಾ ಯಾವುದೇ ಮಹಿಳೆ ಆಗಲಿ ಪುರುಷನಾಗಲಿ ಸೂರ್ಯಾಸ್ತದ ನಂತರ ಅಥವಾ ಪಂಚಕದ ಸಮಯದಲ್ಲಿ ಸೂರ್ಯಾಸ್ತದ ನಂತರನ ಮರಣ ಹೊಂದಿದರೆ ಆತನ ಶರೀರವನ್ನು ರಾತ್ರಿ ಹೊತ್ತಲ್ಲಿ ದಹನ ಮಾಡಬಾರದು ಅಂತ ಗರುಡ ಪುರಾಣ ಹೇಳ್ತದೆ. ಹಾಗೆ ಪಂಚಕದ ಸಮಯ ಕಳೆದು ನಂತರವೇ ದಹನ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಗರುಡ ಪುರಾಣ ಉಲ್ಲೇಖ ಮಾಡ್ತದೆ. ಹಾಗಾದರೆ ಗರುಡ ಪುರಾಣದಲ್ಲಿ ಗರುಡ ಕೇಳ್ತದೆ, ನೀವು ಹೇಳಿದ್ರಿ ಗರುಡ ಪುರಾಣದಲ್ಲಿ ಆತ್ಮ 13 ದಿನಗಳ ಕಾಲ ಇರ್ತದೆ, ಮತ್ತು ನೀವು ಯಾಕೆ ಆತ್ಮ ಅಂದರೆ ಶರೀರವನ್ನು ಒಂಟಿಯಾಗಿ ಬಿಡಬಾರ್ದು ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದೀರಿ ಅಂತ ಕೇಳಿದ್ದಕ್ಕೆ ವಿಷ್ಣು ಹೇಳ್ತಾರೆ, ನೋಡು, ಒಬ್ಬ ವ್ಯಕ್ತಿ ಸತ್ತ ನಂತರ ಆತ್ಮ ನಿರ್ಜೀವವಾಗಿರ್ತದೆ, ಅಂದರೆ ಶರೀರ ನಿರ್ಜೀವವಾಗಿರ್ತದೆ, ಆತ್ಮ ಹೊರಗಡೆ ಬಂದಿರ್ತದೆ. ಆದರೆ ಆತ್ಮಕ್ಕೆ <clears throat> ಶರೀರವನ್ನು ಸೇರಿಕೊಳ್ಳುವಂಥ ಹಪಾಪಿ ಇರ್ತದೆ. ಆದರೆ ಯಮನ ಪಾಶ್ಯದಲ್ಲಿ ಬಂದಿಯಾಗಿರೋದ್ರಿಂದ ಆ ಆತ್ಮ ತನ್ನ ಶರೀರವನ್ನು ಸೇರಿಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಇತರೆ ಅಂದರೆ ಪ್ರೇತಾತ್ಮಗಳು, ಇತರೆ ಕೆಟ್ಟ ಆತ್ಮಗಳು ಆ ಒಂದು ಶರೀರವನ್ನು ತನ್ನ ವಾಸಸ್ಥಾನವಾಗಿ ಮಾಡಿಕೊಳ್ಳಬಹುದು. ಹಾಗಾಗಿಯೇ ಒಂಟಿಯಾಗಿ ಯಾವುದೇ ಕಾರಣಕ್ಕೂ ಶವವನ್ನು ರಾತ್ರಿ ಹೊತ್ತಲ್ಲಿ ಬಿಡಬಾರ್ದು ಅಂತ ಹೇಳ್ತಾರೆ. ತದನಂತರದಲ್ಲಿ ಶರೀರ ಸತ್ತ ನಂತರದ 12 ಗಂಟೆಗಳ ಅವಧಿಯಲ್ಲಿ ಕೆಲವು ಕೆಮಿಕಲ್ ರಿಯಾಕ್ಷನ್ ಆಗಿ ಬಾಡಿಯಿಂದ ಕೆಲವು ಕೆಟ್ಟ ಸ್ಮೆಲ್ಗಳು ಬರಕ್ಕೆ ಶುರುವಾಗ್ತದೆ. ಹಾಗಾಗಿ ಅದನ್ನು ನೋಡ್ಕೊಳ್ಳಿಕ್ಕೆ ಅಂತಲೇ ಒಬ್ಬ ವ್ಯಕ್ತಿ ಅಥವಾ ಇಬ್ಬರನ್ನ ಆ ಗಂಧದ ಕಡ್ಡಿಯೋ ಅಥವಾ ಸಾಂಬ್ರಾಣಿ ಹೊಗೆಯನ್ನು ಇನ್ನೇನೋ ಒಂದು ಪರಿಮಳ ಭರಿತವಾದಂಥ ಕೆಲವು ವಸ್ತುಗಳನ್ನು ಅಲ್ಲಿ ಹಾಕಿ ಆ ಒಂದು ಶವದ ವಾಸನೆಯನ್ನು ತಡೆಯುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇದನ್ನು ಹೊರತುಪಡಿಸಿ ನಾವು ನಂಬುವಂಥದ್ದು, ರಾತ್ರಿ ಹೊತ್ತಲ್ಲಿ ಶವವನ್ನು ಒಂಟಿಯಾಗಿ ಬಿಟ್ಟರೆ ಇಲಿನೋ ಅಥವಾ ಬೆಕ್ಕೋ ನಾಯಿನೋ ಕಚ್ಚಿ ತಿಂತವಲ್ಲ, ಹಾಗಾಗಿ ಶವವನ್ನು ಒಂಟಿಯಾಗಿ ಬಿಡಬಾರದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದು ಅಂದರೆ ಗರುಡ ಪುರಾಣದಲ್ಲಿ ಉಲ್ಲೇಖ ಆಗಿರುವಂಥದ್ದು ಇದೆ. ಅಂದರೆ ಆತ್ಮ ಇನ್ನೊಂದು ಆತ್ಮ ಅದರ ಶರೀರವನ್ನು ಸೇರಿಕೊಳ್ಬಾರ್ದು ಅನ್ನುವಂಥದ್ದು, ಮತ್ತು ತನ್ನ ಆತ್ಮ ಕೂಡ ಅದನ್ನು ತನ್ನ ಶರೀರ ಒಳಗೆ ಸೇರ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರ್ತದೆ. ಆದರೆ ಯಮನ ಪಾಶದಲ್ಲಿರೋದ್ರಿಂದ ಅದು ಸೇರ್ಕೊಳ್ಳೋಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಈ ಸತ್ತ ನಂತರದ 13 ದಿನಗಳ ಅಂತಂದರೆ 13 days of the death ಅಂತ ಹೇಳ್ತೀವಲ್ಲ, ಸತ್ತ ನಂತರದ 13 ದಿನಗಳವರೆಗೂ ಆತ್ಮ ತನ್ನ ಮನೆಯ ಸುತ್ತಮುತ್ತಲೇ ಸುತ್ತುತ್ತಾ ಇರ್ತದಂತೆ. ಇನ್ನೊಂದು ಆ ಸತ್ತ ವ್ಯಕ್ತಿಗೆ ಯಾರಾದರೂ ಅಂದರೆ ಸಂತಾನ ಇದ್ದರೆ ಅಥವಾ ಹೆಣ್ಣು ಗಂಡು ಮಗು ಅಥವಾ ಮಕ್ಕಳು ಮೊಮ್ಮಕ್ಕಳು ಏನಾದರೂ ಇದ್ದರೆ, ಒಂದು ವೇಳೆ ಆ ವ್ಯಕ್ತಿಯನ್ನು ಅಂದರೆ ಸತ್ತಿರುವಂಥ ವ್ಯಕ್ತಿಯ ಮುಖವನ್ನು ಕೊನೆಯ ಕ್ಷಣದಲ್ಲಿ ನೋಡದೆ ಹೋದರೆ ಆತ್ಮಕ್ಕೆ ಅಥವಾ ಮೋಕ್ಷ ಸಿಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆಂತಂದರೆ ಸಂತಾನ ಬಂದು ಆ ಅಂದರೆ ಸತ್ತ ಈಗ ಏನು ದೇಹ ಇದೆಯಲ್ಲ, ಶವವನ್ನು ಕೊನೆಯ ದರ್ಶನ ಮಾಡದೆ ಹೋದರೆ ಆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ. ಮೃತ್ಯು ಲೋಕದಲ್ಲಿ ಕೆಲವು ವರ್ಷಗಳ ಕಾಲ ಅಲ್ಲಿಂದ ಇಲ್ಲಿಗೆ ತಿರುಗಾಡ್ತಾ ಇರ್ತದಂತೆ, ಹಿಂಸೆ ಅನುಭವಿಸ್ತಾ ಇರ್ತದಂತೆ. ಹಾಗಾಗಿನೇ ಯಾರೇ ಸತ್ರು ಕೂಡ ಮಕ್ಕಳು ಬರೋವರೆಗೂ ಶವವನ್ನು ಕಾಯ್ದಿರಿಸ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದು ಮಾತು. ಹಾಗಾದರೆ ರಾತ್ರಿ ಹೊತ್ತಲ್ಲಿ ಯಾವ ಯಾವ ಶವಗಳನ್ನು ದಹನ ಮಾಡ್ತಾರೆ ಅಂತಂತಂದರೆ, ಹಿಂದೂ ಧರ್ಮದಲ್ಲಿ ಆಲ್ಮೋಸ್ಟ್ ಅಂದರೆ 90% ಎಲ್ಲರೂ ಕೂಡ ದಹನ ಮಾಡ್ತಾರೆ. ಕೆಲ ಧರ್ಮದವರು ಅದನ್ನು ಅಂದರೆ ಭೂಮಿಯಲ್ಲಿ ಹೂಳ್ತಾರೆ. ಆದರೆ ಗರುಡ ಪುರಾಣ ಹೇಳುವಂಥದ್ದು, ಯಾವ ದೇಹ ತನ್ನ ಯಾವ ಶರೀರ ಅಂದರೆ ಯಾವ ಮನುಷ್ಯ ತನ್ನ ದೇಹವನ್ನು ಜರ್ಜರಿತಗೊಳಿಸ್ಕೊಂಡಿರ್ತಾನೋ ಅಥವಾ ಅದಕ್ಕೆ ದೇಹವನ್ನು ಹಾನಿ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರೆ ಆತ್ಮ ಕೊನೆಯಾಗಿರ್ತದೋ ಅಂತಹ ದೇಹಗಳನ್ನು ಜಾಸ್ತಿ ಹೊತ್ತು ಇಟ್ಟುಕೊಳ್ಳಲಾರದೆ ನೇರವಾಗಿ ಸ್ಮಶಾನದಲ್ಲಿ ಹೂಳುವಂಥ ಕೆಲಸ ಅಥವಾ ದಹನ ಮಾಡುವಂಥ ಕೆಲಸ ಮಾಡಬೇಕು ಅಂತ. ಉದಾಹರಣೆಗೆ ಆಕ್ಸಿಡೆಂಟ್ ಆಗೋಯ್ತು ಅಥವಾ ಇನ್ನೇನೋ ಕೊಲೆ ಅಥವಾ ಇನ್ನೇನೋ ಅನಾಹುತ ಕಾರ್ಯಗಳು ನಡೆದು ಆ ವ್ಯಕ್ತಿಯ ಅಂತ್ಯ ಆಯಿತು ಅಂತಂತಂದರೆ ಅವನ ದೇಹದಿಂದ ರಕ್ತ ಮಾಂಸಗಳು ಬೇರ್ಪಟ್ಟಾಗ ಅಥವಾ ಆತ ಅಂದರೆ ಏನಂತಂತ ಅಂತ ಅದು ಹೇಳಿದ್ರಂಥದ್ದು ತುಂಬ ಆಕ್ಸಿಡೆಂಟಲಿ ಡೆತ್ ಆದಂಥ ವ್ಯಕ್ತಿಗಳನ್ನು ಮಾತ್ರ ಸುಡಬೇಕು ಅಥವಾ ಬೇಗ ಆದಷ್ಟು ಬೇಗನೆ ರಾತ್ರಿ ಆದರೂ ಸರಿ ಹಗಲಾದರೂ ಸರಿ ಬೇಗನೆ ಮಣ್ಣು ಕೊಡಬೇಕು ಅನ್ನುವಂಥದ್ದು ಗರುಡ ಪುರಾಣದ ಉಲ್ಲೇಖ. ಯಾಕೆ ಅಂತಂದರೆ ಪಂಚನಾಮ ಮಾಡುವಾಗ ದೇಹವನ್ನು ಸೀಳಿರ್ತಾರೆ, ಹಾಗಾಗಿ ಆ ದೇಹ ಬಹಳ ಬೇಗನೆ ಹದಗೆಡುವಂಥ ಸ್ಥಿತಿಗೆ ಬರ್ತದೆ. ಮತ್ತು ಆತ್ಮ ತನ್ನ ದೇಹವನ್ನು ನೋಡಿ ದುಃಖಿಸಿ ದುಃಖಿಸಿ ಅಳ್ತಾ ಇರ್ತದಂತೆ. ತನ್ನ ಅಂತ್ಯವನ್ನು ತಾನೇ ಕಂಡು ಆತ್ಮ ಬಹಳ ಕೋಪೋದ್ರಿತಗೊಂಡಿರ್ತದೆ ಮತ್ತು ತನ್ನನ್ನು ತಾನ ದುಃಖದಿಂದ ನೋಡ್ತಾ ಇರ್ತದಂತೆ. ಹಾಗಾಗಿ ಆ ಆತ್ಮ ಒಂದು ವೇಳೆ ಆ ಆತ್ಮ ಅದನ್ನು ಬೇಗನೆ ಮಣ್ಣು ಕೊಟ್ಟು ಅಥವಾ ದಹನ ಮಾಡಿದರೆ ಆ ಆತ್ಮ ಇನ್ನೊಂದು ಯಾವುದು ಈ ರಾಕ್ಷಸ ಯೋನಿ ಅಥವಾ ಇನ್ನೊಂದು ಅಸುರರು ಯೋನಿಯಲ್ಲಿ ಜನನ ಪಡೀತದಂತೆ, ಕೆಟ್ಟ ಕೆಟ್ಟ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತದೆ ಅಂತಕ್ಕಂಥದ್ದು ಗರುಡ ಪುರಾಣದ ಉಲ್ಲೇಖ ಆಗಿರ್ತದೆ. ಇವತ್ತಿನ ವಿಡಿಯೋ ಯಾಕೆ ಶವವನ್ನು ಒಂಟಿಯಾಗಿ ಬಿಡಬಾರದು ಮತ್ತು ರಾತ್ರಿ ಹೊತ್ತಲ್ಲಿ ಯಾಕೆ ಶವವನ್ನು ದಹನ ಮಾಡಬಾರದು ಅಂತಕ್ಕಂಥದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇದೇ ರೀತಿಯಾದಂಥ ಧಾರ್ಮಿಕ ಕೆಲ ಗ್ರಂಥಗಳ ಬಗ್ಗೆ ಮತ್ತು ಧಾರ್ಮಿಕ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಲು ಜ್ಞಾನ ಸಂಗಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಹಾಗೆ ಬೆಲ್ ಐಕನ್ನ ಒತ್ತಿ ಆಲ್ ಅನ್ನುವಂಥ ನೋಟಿಫಿಕೇಷನ್ ಆಲ್ ಅನ್ನುವಂಥದ್ದನ್ನು ಸೆಟ್ ಮಾಡ್ಕೊಳ್ರಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ಮುಂದಿನ ದಿನಮಾನಗಳಲ್ಲಿ ನೋಟಿಫಿಕೇಷನ್ ಬರ್ತದೆ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕೋ ಸಮಸ್ತ ಸುಖಿನೋ ಭವಂತು.